ರಾಜ್ಯದಲ್ಲಿ ಸದ್ಯ ಸರ್ಕಾರಿ ಔಷಧಿ ವರ್ಸಸ್ ಜನೌಷಧಿ ಫೈಟ್ ಜೋರಾಗಿ ನಡೀತಾ ಇದೆ. ರಾಜ್ಯ ಸರ್ಕಾರಿ ಔಷಧಿ ಬೆಸ್ಟಾ ಅಥವಾ ಕೇಂದ್ರದ ಜನೌಷಧಿ ಅಗ್ಗಾನ? ರಾಜ್ಯ ಸರ್ಕಾರದಲ್ಲಿ ಇದೀಗ ಸರ್ಕಾರಿ ಔಷಧಿ ವರ್ಸಸ್ ಜನೌಷಧಿ ಫೈಟ್ ಜೋರಾಗಿದೆ. ಕೇಂದ್ರದ ಜನೌಷಧಿ ಅಗ್ಗಾನ ಅಥವಾ ರಾಜ್ಯ ಸರ್ಕಾರದ ಔಷಧಿ ಬೆಸ್ಟಾ? ರಾಜ್ಯ ಸರ್ಕಾರಿ ಆಸ್ಪತ್ರೆ ಆವರಣದಿಂದ JanAushadhiKendra ಔಟ್ ಅಥವಾ ಸ್ಥಳಾಂತರ ಆಗ್ತದೆ. ಇನ್ನು ಮುಂದೆ ಸರ್ಕಾರಿ ಆಸ್ಪತ್ರೆ ಆವರಣದಲ್ಲಿ ನಿಮಗೆ ಜನೌಷಧಿ ಆ ಮೆಡಿಕಲ್ ಸ್ಟೋರ್ ಇತ್ತಲ್ಲ, ಅದು ಸಿಗಲ್ಲ. ಆಸ್ಪತ್ರೆ ಆವರಣದಲ್ಲಿ JanAushadhiKendra ಬಂದ್ಗೆ ರಾಜ್ಯ ಸರ್ಕಾರ ಆದೇಶವನ್ನ ಹೊರಡಿಸಿದೆ. ಯಾಕೆ ಈ ನಿರ್ಧಾರ ನೋಡ್ತಾ ಹೋಗೋಣ. JanAushadhiKendra ಹೊರಹಾಕಿದ್ದಕ್ಕೆ ಇದೀಗ ಬಿಜೆಪಿ ಅವರು ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಪ್ರಧಾನಮಂತ್ರಿ ಭಾರತೀಯ JanAushadhiKendra ಇದು ತುಂಬಾ ಜನಕ್ಕೆ ಅನುಕೂಲ ಮಾಡಿಕೊಡ್ತಾ ಇದ್ದಂತಹ ಒಂದು ಮೆಡಿಕಲ್ ಸ್ಟೋರ್. ಕೆಲವು ಕಡೆ ಅದು ಸರ್ಕಾರಿ ಆಸ್ಪತ್ರೆಗಳ ಬಳಿಯೂ ಆವರಣದಲ್ಲೂ ಇತ್ತು. ಈಗ ಅದು ಅಲ್ಲಿ ಅಗತ್ಯ ಇಲ್ಲ, ಬೇರೆ ಕಡೆಗೆ ಶಿಫ್ಟ್ ಮಾಡಲಿ ಅಂತ ಇವ್ರು ಹೇಳ್ತಾ ಇದ್ದಾರೆ. ಕಾರಣ, ಗೌರ್ಮೆಂಟ್ ಹಾಸ್ಪಿಟಲ್ಗಳಲ್ಲಿ ಮೆಡಿಕಲ್ ಇದೆಯಲ್ಲ, ಅಲ್ಲೂ ಕೂಡ ಸಿಗುತ್ತಲ್ಲ, ಎರಡೆರಡು ಯಾಕೆ, ಬೇರೆ ಕಡೆ ಇರಲಿ ಬಿಡಿ ಅಂತ ಕಾಂಗ್ರೆಸ್ನವ್ರು ಹೇಳ್ತಾ ಇದ್ದಾರೆ.